But it didn't turn out that way.
Back to my new blog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ದಿನದಿಂದ ಕೇಳ್ತಾ ಕೇಳ್ತಾ ಇದ್ರಿ ಎಲ್ಲರೂ ವೀಡಿಯೋನ, ಮ್ಯಾಮ್ ನಿಮ್ಮ ಫೇಸ್ ಇಷ್ಟು ಗ್ಲೋ ಆಗಿದೆ, ನಿಮ್ಮ ಫೇಸ್ ಇಷ್ಟು ಫೇರ್ನೆಸ್ ಆಗಿದೆ, ಏನು ಇದಕ್ಕೆ ಕಾರಣ ಅಂತ ನಾನು ಹೇಳ್ತಾ ಬರ್ತಾ ಇದ್ದೆ. ನನ್ನ ಒಂದು ಫೇವರೆಟ್ ಫೇಸ್ ಪ್ಯಾಕ್ ಇದೆ. ಆ ಒಂದು ಫೇಸ್ ಪ್ಯಾಕ್ ನಾನು ಅಪ್ಲೈ ಮಾಡೋದ್ರಿಂದ ನನ್ನ ಒಂದು ಫೇಸ್ ಗ್ಲೋ ಆಗುತ್ತೆ ಆ್ಯಂಡ್ ಬ್ರೈಟಾಗಿ ಕಾಣಿಸ್ತೀವಿ ಅಂತ ತುಂಬ ಸತಿ ಹೇಳಿದ್ದೀನಿ. ಬಟ್ ಸತಾಯಿಸ್ಬಿಟ್ಟೆ ಲೇಟಾಗಿ ಅಪ್ಲೋಡ್ ಮಾಡಿದ್ದಕ್ಕೆ, ಸಾರಿ. ಆ್ಯಂಡ್ I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಯಾಕೆ ತಡ, ಬನ್ನಿ ನೋಡ್ಕೊಂಬರೋಣ ಹೇಗೆ ಈ ಒಂದು ಫೇಸ್ ಪ್ಯಾಕ್ ರೆಡಿ ಮಾಡೋದು. ಕಂಪ್ಲೀಟಾಗಿ ನಾನು ತೋರಿಸಿದ್ದೀನಿ ಹೇಗಿದು ಫೇಸ್ ಪ್ಯಾಕ್ ರೆಡಿ ಮಾಡೋದು, ಹೇಗೆ ಇದನ್ನು ಅಪ್ಲೈ ಮಾಡೋದು. ಕಂಪ್ಲೀಟಾಗಿ ಈ ಒಂದು ವಿಡಿಯೋ ನೋಡ್ಕೊಂಬನ್ನಿ, ನಿಮಗೂ ಅರ್ಥ ಆಗುತ್ತೆ. ಆ್ಯಂಡ್ ನೀವು ಕೂಡ ಇದನ್ನು ಟ್ರೈ ಮಾಡಿ, ನಂತರನೇ ಈ ಫೇಸ್ ಗ್ಲೋ ಆಗುತ್ತೆ.
ಹಾಯ್, ಓಕೆ, green grams, ಹಸಿರು ಬೇಳೆ. ಈ ಒಂದು ಗ್ರೀನ್ ಗ್ರಾಮ್ಸಿಂದ ಏನೆಲ್ಲ ಬೆನಿಫಿಟ್ ಹೇಳ್ತಾ ಹೋಗ್ತೀನಿ. ಸೊ ಈ ಗ್ರೀನ್ ಗ್ರಾಮ್ಸ್ ಯೂಸ್ ಮಾಡೋದ್ರಿಂದ ನಮಗೆ ಇದರಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಇರೋದ್ರಿಂದ ನಮ್ಮ ಚರ್ಮವು ಪೋಷಿಸುತ್ತದೆ ಮತ್ತು ಹೆಲ್ದಿಯಾಗಿ ಮತ್ತು ಗ್ಲೋ ಕೊಡುತ್ತೆ ಈ ಒಂದು ಗ್ರೀನ್ ಗ್ರಾಮ್ಸಿಂದ. ಸೊ ನಮ್ಮ ಒಂದು ಡೆಡ್ ಸ್ಕಿನ್ ಏನಿರುತ್ತೆ ಅದು ರಿಮೂವ್ ಮಾಡುತ್ತೆ. ಹಾಗೆ ನಮ್ಮ ಒಂದು ಪಿಂಪಲ್ ಮಾರ್ಕ್ಸ್ ಏನಿರುತ್ತೆ ಅದು ಕೂಡ ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ ಈ ಒಂದು ಗ್ರೀನ್ ಗ್ರಾಮ್ಸಿಂದ. ಹಾಗೆ ನಮ್ಮ ಒಂದು ಫೇಸ್ ಹೇರ್ ಏನಾಗುತ್ತೆ ಅದು ಕೂಡ ರಿಮೂವ್ ಮಾಡೋಕ್ಕೆ ತುಂಬ ಸಹಾಯ ಮಾಡುತ್ತೆ ಈ ಗ್ರೀನ್. ಸೊ ನಿಮ್ಮ ಒಂದು ಫೇಸ್ ಟ್ಯಾನ್ ಆಗಿದ್ದರೆ ನಿಜವಾಗ್ಲೂ ಒಂದು ವಾರದಲ್ಲೇ ನಿಮಗೆ ಲೈಕ್ ಟ್ಯಾನ್ ರಿಮೂವ್ ಆಗಿ ನಿಮ್ಮ ಒಂದು ಫೇಸ್ ತುಂಬ ಬ್ರೈಟಾಗಿ ಕಾಣಿಸುತ್ತೆ. ಸೊ ನಾನಿಲ್ಲಿ ಗ್ರೀನ್ ಗ್ರಾಮ್ಸ್ ಮತ್ತು ಬಾದಾಮನ್ನು ಕ್ಲೀನಾಗಿ ಫೈನಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಒಂದು ಸತಿ ಹೇಗಾದರೂ ಇರಲಿ ಕ್ಲೀನಾಗಿ ಸಾಣಿಸ್ಕೊಳ್ಳಿ. ಸೊ ಏನಾದರೂ ಗಲೀಜಿದ್ದರೆ ತೆಗ್ದು ಹಾಕ್ಕೊಳ್ಳಿ. ಸೊ ಲೈಕ್ ಫೈನಾಗೂ ಪೇಸ್ಟ್ ಮಾಡಬಾರ್ದು ಇದನ್ನು, ಸ್ವಲ್ಪ ಲೈಕ್ ಚಿರೋಟಿ ರವೆ ಇರುತ್ತಲ್ಲ ಆ ರೀತಿಯಾಗಿ ಮಾಡ್ಕೊಬೇಕು. ನೋಡಿ ಎಷ್ಟು ಗಲೀಜಿದೆ ಇದರಲ್ಲಿ. ಸೊ ಫೈನಲಿ ಇದನ್ನು ಎಂಪ್ಟಿ ಬಾಟ್ಲಲ್ಲಿ ಈ ರೀತಿ ಸ್ಟೋರ್ ಮಾಡ್ಕೊಳ್ಳಿ. ಸೊ ವಾರದಲ್ಲಿ 3 ದಿನ ಇಲ್ಲ 4 ದಿನ ಯೂಸ್ ಮಾಡಿ. ಸೊ ನಿಮ್ಮ ಒಂದು ಫೇಸ್ ಚೆನ್ನಾಗಿ ಗ್ಲೋ ಆಗುತ್ತೆ ಈ ಒಂದು ಪೌಡ್ರಿಂದ.
ಓಕೆ, ಆಲೂಗಡ್ಡೆ ರಸ ಯೂಸ್ ಮಾಡೋದ್ರಿಂದ ನಮ್ಮ ಚರ್ಮವು ಹೊಳಪುಗೊಳಿಸಲು ಸಹಾಯ ಮಾಡುತ್ತದೆ. ಹಾಗೆ ಮತ್ತು ವಿಟಮಿನ್ ಸಿ ಇರೋದ್ರಿಂದ ಇದರಲ್ಲಿ ನಮ್ಮ ಚರ್ಮದ ಟೋನನ್ನು ಸರಿಪಡಿಸಲು ಸಹಾಯ ಮಾಡುತ್ತದೆ. ಮತ್ತು ಮೊಡವೆಗಳು, ಪಿಂಪಲ್ಸ್ ಕೂಡ ಕಡಿಮೆ ಮಾಡುತ್ತದೆ ಇದರಿಂದ. ಸೊ ಏನೇ ಪಿಂಪಲ್ ಮಾರ್ಕ್ಸ್ ಇದ್ರೂ ಆದಷ್ಟು ಕಡಿಮೆ ಆಗುತ್ತೆ ಈ ಪೊಟ್ಯಾಟೊ ರಸ ಯೂಸ್ ಮಾಡೋದ್ರಿಂದ. ಹಾಗೆ ನಮ್ಮ ಕಣ್ಣಿನ ಕೆಳಗಿನ ಕಪ್ಪು ವಲಯಗಳನ್ನು ಕಡಿಮೆ ಮಾಡುತ್ತದೆ ಈ ಪೊಟ್ಯಾಟೊ ರಸದಿಂದ. ಎಷ್ಟು ಬೆನಿಫಿಟ್ ಇದೆ ಅಲ್ವಾ ಈ ಪೊಟ್ಯಾಟೊ ರಸ ಯೂಸ್ ಮಾಡೋದ್ರಿಂದ. ಸೊ ಟೊಮಾಟೊ ರಸ ಯೂಸ್ ಮಾಡೋದ್ರಿಂದ ನಮ್ಮ ಚರ್ಮವನ್ನು ಸ್ವಚ್ಛಗೊಳಿಸುತ್ತದೆ ಮತ್ತು ನಮ್ಮ ಪಿಂಪಲ್ಸ್ ಕೂಡ ಕಡಿಮೆ ಆಗುತ್ತೆ, ರೆಡ್ಯೂಸ್ ಆಗುತ್ತೆ. ಹಾಗೆ ನಮ್ಮ ಚರ್ಮದ ರಂಧ್ರಗಳನ್ನು ಬಿಗಿಗೊಳಿಸುತ್ತದೆ. ಹಾಗೆ ಚರ್ಮದ ಕಾಂತಿಯನ್ನು ಕೂಡ ನೀಡುತ್ತದೆ ಈ ಒಂದು ಟೊಮಾಟೊ ರಸದಿಂದ. ಹಾಗೆ ವಯಸ್ಸಾಗುವ ಚಿಹ್ನೆಗಳು ಕೂಡ ಕಡಿಮೆ ಮಾಡುತ್ತೆ ಈ ಒಂದು ಟೊಮಾಟೊ ರಸದಿಂದ. ಎಷ್ಟೆಲ್ಲ ಬೆನಿಫಿಟ್ ಇದೆ ಅಲ್ಲ ಆಲೂಗಡ್ಡೆ ಮತ್ತು ಟೊಮಾಟೊದಿಂದ. ಓಕೆ, ಏನು ಪೌಡ್ರು ನಾನು ಮಾಡ್ಕೊಂಡಿದ್ನಲ್ಲ ಈಗ ಬಾದಾಮ್ ಮತ್ತು ಹೆಸರು ಕಾಳು. ಸೊ ಆ ಒಂದು ಪೌಡ್ರನ್ನ 1 ಟೇಬಲ್ ಸ್ಪೂನ್, ಒಂದು ಸ್ವಲ್ಪ ಕಾಲು ಟೇಬಲ್ ಸ್ಪೂನ್ ತೊಗೊತಾ ಇದ್ದೀನಿ ಇನ್ನು, because ನಾನು ಮಕ್ಕಳಿಗೂ ಯೂಸ್ ಮಾಡ್ತೀನಿ. ನೀವು ಕೂಡ ಮಕ್ಕಳಿಗೆ ಯೂಸ್ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಮಕ್ಕಳಿಗೂ ಕೂಡ. ಆ್ಯಂಡ್ ಈಗ ನಾನೇನು ಟೊಮಾಟೊ ಮತ್ತು ಆಲೂಗಡ್ಡೆ ಪ್ಯೂರಿ ಇತ್ತಲ್ಲ, ಅದನ್ನು ನಾನು 2 ಟೇಬಲ್ ಸ್ಪೂನ್ ಪ್ಯೂರಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಹಾಫ್ ಟೇಬಲ್ ಸ್ಪೂನ್ ಹಾಲನ್ನು ತೊಗೊತಾ ಇದ್ದೀನಿ. ಹಸಿ ಹಾಲನ್ನು ತೊಗೊಳ್ಳಿ, ಕಾಯಿಸಿರೋ ಹಾಲನ್ನು. ಸೊ ಮಿಲ್ಕ್ ಬದಲು ನೀವು ಮೊಸರನ್ನು ಕೂಡ ಆ್ಯಡ್ ಮಾಡ್ಕೊಬಾರ್ದು. ಸೊ ಈಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಓಕೆ, ಫೈನಲಿ ನಮ್ಮ ಫೇಸ್ ಪ್ಯಾಕ್ ರೆಡಿಯಾಗಿದೆ. ಬನ್ನಿ.
I think we all thought that we did the right thing, but it didn't turn out that way. It's been heavy and we're starting to break, but I hope you'll be okay. There's little difference in the words that we say, 'cause we all want the same thing. The sun still rises in her usual way to welcome a new day. I don't feel it anymore, and I know I'm not the same. I'll keep trying to put it on, but I'm fading away.
ಮೂರು ಜನನು ಫೇಸ್ ಪ್ಯಾಕ್ ಅಪ್ಲೈ ಮಾಡಿದ್ದೀನಿ. ಬಬ್ಲು ಅಷ್ಟು ಹಾಕ್ಸ್ಕೊಂಡಿಲ್ಲ, ಇವನು ಚೆನ್ನಾಗಿ ಹಾಕ್ಸ್ಕೊತಾನೆ ಎಲ್ಲ. ನೋ ಮಗ್ನೆ. ಓಕೆ, 10 ಮಿನಿಟ್ಸ್ ಆಯಿತು. ಈಗ ನಾನು ಸ್ಕ್ರಬ್ ಮಾಡ್ಕೊತೀನಿ.
ಓಕೆ, ಫೈನಲಿ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಗ್ಲೋ ಬಂದಿದೆ. ಓಕೆ ಗಾಯ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I hope ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. And thank you for watching. Bye bye. Next ವಿಡಿಯೋಲಿ ಸಿಗೋಣ.